ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ಅಂಗನವಾಡಿ ಶಿಕ್ಷಕಿಯ ಮಗ ರಾಜ್ಯಕ್ಕೆ 4ನೇ ರ್ಯಾಂಕ್ ಬಂದಿದ್ದು ಬೆಳವಡಿ ನಾಡಿನಲ್ಲಿ ಕೀರ್ತಿ ಪತಾಕೆ ಹಾರಿಸಿದ್ದಾನೆ. ಸತತ ವಿದ್ಯಾಭ್ಯಾಸದ ಫಲವಾಗಿ ರ್ಯಾಂಕ್ ಗಳಿಸಿದ್ದು ಶ್ರೀ ಈಶಪ್ರಭು ಶಿಕ್ಷಣ ಸಂಸ್ಥೆಗೆ ಹೆಮ್ಮೆಯ ಕಿರೀಟ ತೊಡಿಸಿದಂತಾಗಿದೆ. ಈ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ವಿಐ ಪಾಟೀಲ್ ಇಂಗಿತ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಎಂಎಂ ಕಾಡೇಶ್ನವರ್, ಪ್ರಾಚಾರ್ಯ ಮಹಾಂತೇಶ್ ಉಪ್ಪಿನ್, ಸಹ ಶಿಕ್ಷಕ ವೀರೇಶ್ ಕಾಡೇಶ್ನವರ್, ಸಾಮಾಜಿಕ ಕಾರ್ಯಕರ್ತ ಯುವ ಧುರೀಣ ಶ್ರೀಶೈಲ್ ಯಡಳ್ಳಿ ಮತ್ತು ಶಾಲಾ ಸಿಬ್ಬಂದಿ ವರ್ಗ ಹರ್ಷ ವ್ಯಕ್ತಪಡಿಸಿದರು. ತಂದೆ ನಾಗೇಶ್ ಮಲ್ಗೌಡ್ರ್ ಕೂಲಿ ಕಾರ್ಮಿಕರಾಗಿದ್ದು, ತಾಯಿ ಸುನಂದಾ ನಾಗನಗೌಡ್ ಮಲ್ಗೌಡ್ರ್ ಅಂಗನವಾಡಿ ಶಿಕ್ಷಕಿಯಾಗಿದ್ದು ಮಗನ ಶ್ರೇಯಸ್ಸಿಗೆ ಖುಷಿಪಟ್ಟರು. ಸಿಹಿ ತಿನಿಸಿ ಸಂಭ್ರಮಿಸಿದರು. ಈತನ ಸಾಧನೆಗೆ ಬಸವೇಶ್ವರ ಯುವಕ ಮಂಡಳಿಯವರು ಶುಭ ಹಾರೈಸಿದರು. 625ಕ್ಕೆ 622 ಅಂಕ ಪಡೆದು ರಾಜ್ಯಕ್ಕೆ 4ನೇ ರ್ಯಾಂಕ್ ಪಡೆದಿದ್ದು hay Malaprabha ಯೂಟ್ಯೂಬ್ ಹಾಗೂ hay Malaprabha ಸಮಾಜ ಸೇವಾ ಸಂಸ್ಥೆಯ ಅಧ್ಯಕ್ಷ ಹಾಗೂ ವಿಜಯವಾಣಿ ದಿನಪತ್ರಿಕೆಯ ವರದಿಗಾರ ಯಾಸಿನ್ ಕಿತ್ತೂರ್ ಸಿಹಿ ತಿನಿಸಿ ಖುಷಿಪಟ್ಟರು.
ಮಾಡಕ್ಕೆ ಕಾರಣ ಆತ್ರಿ. ಮತ್ತು ನಮ್ಮ ಶಾಲ್ಯಾಗ ಕಾಡೇಶ್ವರ ಸರ್ ಆಗಲಿ, ಉಪ್ಪಿನ ಸರ್ ಆಗಲಿ, ಮತ್ತು ನಮ್ಮ ಚೇರ್ಮನ್ರಾದಂಥ ವಿ.ಐ. ಪಾಟೀಲ್ ಅವರಾಗಲಿ, ಹಾಗೂ ನಮ್ಮ ಶಾಲೆ ಎಲ್ಲ ವಿಷಯದ ಶಿಕ್ಷಕರಾಗಲಿ ನನ್ನ ಎಲ್ಲ ಸಾಧನೆಗೆ ಪ್ರೋತ್ಸಾಹ ನೀಡಿ ನಾನು ಏನೇನೋ ಓದಾಕ ಏನೇನು ಹೆಲ್ಪ್ ಬೇಕು ಅದನ್ನೆಲ್ಲ ಮಾಡಿ, ಮತ್ತು ಎಕ್ಸ್ಟ್ರಾ ಕ್ಲಾಸ್ಗಳನ್ನ ತೊಗೊಂಡು ಅವಾಗೆಲ್ಲ ಹೇಳಿ, ನನಗೆ ಏನೇನು ಡೌಟ್ಸ್ ಇದ್ದರೂ ಅದನ್ನೆಲ್ಲ ಕ್ಲಿಯರ್ ಮಾಡಿ ಎಲ್ಲ ಹೇಳ್ಕೊಟ್ಟಾರ್ರಿ, ಚಲೋ ಹೇಳ್ಕೊಟ್ಟಾರು. ಅದರಿಂದನೇ ನಾ ಈ ಮಟ್ಟಕ್ಕೆ ಸಾಧನೆ ಮಾಡೋಕೆ ಸಾಧ್ಯ ಆಗೈತಿ. ಅವರಿಂದನೇ ಈ ಸಾಧನೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೇನೆ.
ಓ, thank you.
ಅದರ ಬಗ್ಗೆ ನಮಗೂ ಅಷ್ಟೇ ಖುಷಿಯಾಗಿದೆ. PRMS ಶಾಲೆಯಲ್ಲಿ ಕಲ್ತಿದ್ದಕ್ಕೂ ಒಂದು ಸಾರ್ಥಕವಾಯಿತು. ಅಲ್ಲಿ ಒಂದು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಒಳ್ಳೆಯ ರೀತಿಯಿಂದ ಅಭ್ಯಾಸ ಮಾಡಿದ್ದಾನೆ. ಮತ್ತು ಅಲ್ಲಿ ಶಿಕ್ಷಕರು ಅಷ್ಟೇ ಅವನಿಗೆ ಒಂದು ಓದಲು ಬರೆಯಲು ಒಂದು ಒಳ್ಳೆಯ ಒಂದು ಸಂದೇಶ, ಇದನ್ನು ಅಭ್ಯಾಸದ ಬಗ್ಗೆ ಸ್ಟಡಿ ಅವನು ಕೊಟ್ಟಿದ್ದಾರೆ. ಅದರಂತೆ ಅವನು ಒಂದು ಒಳ್ಳೆಯ ಮಾರ್ಗದರ್ಶನ ಹೋಗುತ್ತಾನೆ ಅನ್ನೋದು ನಂಬಿದ್ದೇವೆ.
ಅದರಂತೆ ಅವರ ತಾಯಿಯವರು ಅಂಗನವಾಡಿಯ ಶಿಕ್ಷಕಿಯರಾಗಿದ್ದು, ಅವರು ತಮ್ಮ ಮಗನ ಬಗ್ಗೆ ಹೆಮ್ಮೆ ಪಡುತ್ತಾ ಅವರು ನಮ್ಮ ಯೂಟ್ಯೂಬಿಗೆ ಪ್ರತಿಕ್ರಿಯಿಸಿದ್ದು ಹೀಗೆ. ಮೇಡಮ್, ತಮ್ಮ ಮಗನ ಬಗ್ಗೆ ಏನು ಅನಿಸ್ತಾ ಇದೆ?
ನನ್ನ ಮಗನ ಬಗ್ಗೆ ತುಂಬ ಹೆಮ್ಮೆನೇ ಇದೆ. ಆದರೆ ಸರ್ ಶಿಕ್ಷಕರ ಮಾರ್ಗದರ್ಶನದ ಮೇಲೆ ನಡೆದಿದ್ದಾನೆ. ಅವರ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಇದೊಂದು ಪ್ರೋತ್ಸಾಹದಿಂದ ಇಷ್ಟು ಇದನ್ನು ಮಾಡಿದಾನೆ ಅನ್ನೋದೊಂದು ತುಂಬ ಹೆಮ್ಮೆ ಇದೆ. ಏನು ಸರ್ ಶಿಕ್ಷಕರಿಗೇನೆ ನಾವು ಆಭಾರಿಯಾಗಿರ್ತೀವಿ. ಅವರಿಂದ, ಅವ್ರ ಮಾರ್ಗದರ್ಶನದಿಂದನೇ ಇಷ್ಟು ಇದಾಗಿದ್ದಾನು.
ಹೌದು.
ಅಷ್ಟು ಇದರಲ್ಲಿ ಅವರು ಅವನ ಬಗ್ಗೆ ಒತ್ತು ಕೊಟ್ಟು ಒಬ್ಬ ವಿದ್ಯಾರ್ಥಿ ಇದನ್ನು ಒಂದು ಇದನ್ನು ಮಾಡಿ ಅವನ ಜೀವನ ಒಂದು ರೂಪಿಸಿ ಕೊಟ್ಟಾರ್ರಿ ಅನ್ನೋ ಒಂದು ಐತೆ ಅಭಿಪ್ರಾಯ.
ಜೀವನ ರೂಪಿಸ್ಲಿಕ್ಕೆ. ಹೌದು. ಈಗ ಮೇಡಮ್ ಅವರು, ಅವನ ಮುಂದೆ ಯಾವ ಶಿಕ್ಷಣಕ್ಕೆ ನೀವು MBBS ಅಥವಾ ಇಂಜಿನಿಯರ್ ಆಗಲಿ, ಯಾವ ಸ್ಕೂಲಿಗೆ ನೀವು ಕಾಲೇಜಿಗೆ ಅವನನ್ನು ಹಾಕಬೇಕಂತ ವಿಚಾರ ಮಾಡ್ತಿದ್ದೀರಿ ಮ್ಯಾಮ್?
ಇದು ಇಂಜಿನಿಯರ್ ಮಾಡ್ಬೇಕು ಅನ್ನೋದು ಒಂದು ಇದೈತ್ರಿ. ಅದಕ್ಕಾಗಿ ಕಾಲೇಜಿನ ಚಾಯ್ಸ, ಅವ ಏನು ಕಲಿತಾನ ಅನ್ನೋದು ಇದ್ರ ಮ್ಯಾಲೆ ನಮಗೆ ಇದ್ರಿ. ಆದರೆ ಸೈನ್ಸ್ ಮಾಡ್ತಾನಂತ ಹೇಳಿದಾನೆ ರೀ. ಅದ್ರ ಮ್ಯಾಲೆ ಒಟ್ಟು ಅವ ಒಟ್ಟು ಇಂಜಿನಿಯರ್ ಆಗ್ತಾನೆ ಅನ್ನೋದು ಒಂದು ಇದೈತಿ ಹೋಪ್ಸ್.
Thanks ಅಮ್ಮ.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.